2 ವರ್ಷದಾಗ ಬೆಳೆದನ ರಾಣಿ, ಬುಲೋಟ ಗಾಡಿ ಮ್ಯಾಗ ಮೆರದನ, ತಾರ ತಂದ ತರಿಬೇನ, ಕೇಳಿ ಹೇಳ ನಿಮ್ಮಪ್ಪಾಗ ನಾಯಿನ ಬಡವೇನ.
ನಮಸ್ಕಾರ ಸ್ನೇಹಿತರೆ, ನಾ ಸಂಚಾರಿ ಮಂಜು ಮಾತಾಡ್ದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಲ. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ನಮ್ಮ ಬಾಳು ಬೆಳಗುಂದಿ ಅನ್ನಂದು ತಾರಿನ ಬಗ್ಗೆ ವಿಡಿಯೋ ಮಾಡತ್ತೇವೆ. ಇಲ್ಲೇ ಬಾಳು ಬೆಳಗುಂದಿ ಸೋದರತ್ತಿ ಮಗನ ಮದುವೆ ಇತ್ತು ಲಕ್ಕಪ್ಪಂದ. ಅವನು ಮದುವೆ ಬಂದಿದ್ವಿ. ಮದುವೆಗೆ ಬಂದು ಅಕ್ಕಿ ಕಾಳು ಒಗೆದ ಊಟ ಸಹಿತ ಮಾಡಿಲ್ಲ. ನಾನಾ ಬಾಳು ಬೆಳಗುಂದಿ ಅವ್ರ ಅನ್ನ ಈ ತಾರ್ ತೊಗೊಂಡಿತ್ತ ರೈಡಿಂಗ್ ಬಂದೇವಿ. ಅಂದ್ರೆ ಅಡ್ಡಾಡ್ಕೋ ತಿರ್ಗಾಡ್ಕೋತ ಬಂದೆವು. ಶಿವ ಬೆಳಗುಂದಿ ಅನ್ನ ಗಾಡಿ ಹೊಡ್ಯಾತನು. ಅಣ್ಣ ಹೆಂಗಿತ್ತು ಹೊಡ್ಯಾಕ ಗಾಡಿ?
ಎಲ್ಲ ಶಿಸ್ತು ಐತಣ್ಣ, ಎಲ್ಲ ಬೆಂಕಿ ಅಣ್ಣ, ಎಲ್ಲ ತಿಂಡಿಲೇ ನೋಡ್ತಾನ ಬೆಂಕಿ ಅಂತ.
ಬೆಂಕಿ ಐತಿ, ತಿಂಡಿಲಿ ಐತಿ, ಮಸ್ತ್ ಪಕ್ಕ ಐತಿ ಅಣ್ಣ ಗಾಡಿ. ನಾವು ಶಿಸ್ತಿಲ್ಲ ಅಂದ್ರೆ ಒಂದು 10-15 ಕಿಲೋಮೀಟ್ರ್ ತಿಂಡಿಲಿಂದ ದೂರ ತೊಗೊಂಬಂದವಣ ಗಾಡಿನ. ತಾರ್ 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 ಅಂಥೇಳಿ ಹಿಂದೆ ವಿಡಿಯೋ ಮಾಡಿ ಹಾಕಿದ್ದು ನಾನು ಯೂಟ್ಯೂಬ್ ಚಾನಲ್ದಾಗ. ಈಗ ಅದೇ ತಾರ್ ತಾರ ತೊಗೊಂಡು ತಿರ್ಗ್ಯಾಡಕತ್ತೇವಣ. ಹಂಗೆ ಒಳಗೆ ಕೊಂಡಾಕಾಗಲಿ ಸಿಸ್ಟಮೆಟಿಕ್ ಒಳಗೆ ಭಾರಿ ಐತೆನ. ನಾನು ಹತ್ಕೊಂಡಿರ್ತಾನಗಪ್ಪ. ಹಾಂ ಶಿವಣ್ಣ ಹೋಗು ನಡಿ ಅಣ್ಣ, ಮದುವೆ ಮನೆಗೆ ಬಂದೆವು.
ನಡಿ ಅಣ್ಣ, ನಡಿ ಅಣ್ಣ, ನಡಿ ಅಣ್ಣ.
ಯಾರ್ಯಾರು ಇಲ್ಲಿ ಇದ್ರಾಗ ಇಬ್ಬರ ಮಂದಿ ಮದುವೆಗೆ ಬಂದು ಅಕ್ಕಿ ಕಾಳು ಒಗದು ಕಾರ್ ತಾರ್
ಅಕ್ಕಿ ಕಾಳು ಒಗೆಯೋದು ಬಿಟ್ಟು ಅಣ್ಣ ವಿಡಿಯೋ ಮಾಡಕ್ ಬಂದೀವಿ.
ಅಕ್ಕಿ ಕಾಳು ಒಗದ ಹೋಣ
ಅಕ್ಕಿ ಕಾಳು ಒಗದೆ ಹೊಡ ಒಗದವಿ.
ಒಗದ ಊಟ ಉಪಚಾರ ಏನೂ ಮಾಡ್ಕೊಂಡಿಲ್ಲ. ಹೊಳ್ಳಿ ಅಲ್ಲಿ ಮದುಮಕ್ಳ ಹತ್ರ ಹೋಗಿ ಒಂದು ಫೋಟೋ ಇಲ್ಲ, ಕಂಗ್ರ್ಯಾಚುಲೇಷನ್ ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ಹೇಳಿಲ್ಲ ಅವ್ರಿಗೆ.
ಹೊಟ್ಟೆ ಹಸ್ತಾವಣ್ಣ,
ಹೊಟ್ಟೆ ಮಾತ್ರ ತಿಂಡಿಲಿ ಹಸ್ತಾವಣ.
ಹೋಗ್ಬೇಕಣ್ಣ ಊಟಕ್ಕ.
ಹಾಂ ಅಣ್ಣ, ನಿನಗೇನು ಅನಿಸ್ತೈತೆ ತಾರ್ ಹೊಡೆಯೋದ್ರ ಬಗ್ಗೆ?
ನನಗೆಲ್ಲ ಮಜಾ ಐತಣ್ಣ, ಜೀವನದಾಗ ಸೈಕಲ್ ಹೊಡೆದ ಮಗ ಅಣ್ಣ ನಾನು.
ಅಂದ್ ಸೈಕಲ್ ಹೊಡೆದಿದ್ದಿ, ಇಂದ ತಾರ್ ಹೊಡಿಯೋ ಮಟ್ಟಕ್ಕೆ ಬೆಳೆದಿ ಅಣ್ಣ.
ಹಾಂ ಬೆಳೆದಣ್ಣ, ನಿಮ್ಮ ಆಶೀರ್ವಾದ.
ಇನ್ನೂ ಇಮಾನ್ ಹೊಡಿ ಮಟ್ಟಕ್ಕೆ ಬೆಳಿಲ್ಲ ಅಣ್ಣ ನೀನು.
ಬೆಳೆಯೋಣ, ಬೆಳಿತೇವಣ್ಣ, ಬೆಳಿತೇವೆ.
ಇರಲಿ ಅಣ್ಣ, ತಿಂಡಿಲೇ ನಮ್ಮ ಕೈಲಿ ಅಂತೂ ಜೀವನದಾಗ ತಾರ್ ತಗೋದಾಗಲ್ಲ. ಅದರ ಒಂದು ಅದೃಷ್ಟ ಇಂಥವ್ರ ದೋಸ್ತಿ ಮಾಡಿ ತಾರ್ದಾಗ ಕುಂತು ತಿರ್ಗಾಡುವಂಥ ಭಾಗ್ಯ ಸಿಕ್ಕೈತಿ, ಅದೇ ಸಾಕಣ್ಣ. ಏನಂತಿ ಶಿವಣ್ಣ? ಹುಡ್ರ ಉಪಚಾರ ಅಡ್ಯಾಡ್ತಾವಣ ಹೊಲಕ್ಕ?
ಹೌದಣ್ಣ, ಇರಲಿ ಅಣ್ಣ, ಇರಲಿ ಅಣ್ಣ, ಮೆಲ್ಲಕ್ಕೆ ಹೋಗೋಣ ಅಣ್ಣ, ಏನು ಅವಸರ ಇಲ್ಲ ಅಣ್ಣ.
ಇಲ್ಲಣ್ಣ, ಮದುವೆ ಅಂತ ಆಗೈತಿ, ಅಕ್ಕಿ ಕಾಳು ಅಂತ ಹೋಗಿದ್ದೆವು.
ಮದುವೆ ಆಗಬಾರ್ದು ಆಗೈತಣ್ಣ. ಇನ್ನು ಊಟ ಹೊಡೆಯೋದಣ್ಣ, ಮತ್ತು ಇನ್ನೂ ಕಾರ್ ಹತ್ತೋದಣ್ಣ.
ಹಾಂ, ಇನಿ ಕಾರ್ನದಾವ ಅಲ್ಲಿ, ಇನಿ ಕಾರ್ ವೇಟಿಂಗ್ ಮಾಡತ್ತ ನಮ್ಮ ಸಂಬಂಧ. ಹೊಳ್ಳಿ ರಟ್ಟಾಡಿ ಹೋಗೋಣ ಬಾ ಅಂತೇಳಿ ಇನಿ ಕಾರ್ ಹತ್ಕೊಂಡು ಹೋಗೋದು ಈ ಪಟ. ಇದ್ರ ಒಳಗೆ ಸಿಸ್ಟಮೆಟಿಕ್ ಏನೇನೋ ಭಾಳ ನಮೂನೆ ಐತಿ. ನಮ್ಮ ಬಾಳು ಬೆಳಗುಂದಿ ಅನ್ನ ಇದ್ದಿದ್ರೆ ಮಜಾ ಇರ್ತಿತ್ತು. ಬಾಳು ಬೆಳಗುಂದಿ ಅನ್ನ ಮದ್ವೆ ಒಳಗೆ ಬಿಜಿ ಆಗ್ಯಾನು, ಅಲ್ಲಿ ಕರೆದ್ರೆ ಸರಿ ಆಗೋಲ್ಲ ಅಂತೇಳಿ ನಾವು ಏತಾಕೊಂಬಂದವಿ ಶಿವಣ್ಣನ ಗಾಡಿನ. ಶಿಸ್ತು ತಿಂಡಿಲ್ಲ ದೂರ ಬಂದುಬಿಡಿದೆವು ತೊಗೊಂಡು ಇಲ್ಲೇ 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 ಅನ್ಕೋತ ಹೊಳ್ಳಿ ಹೊಂಟಾವಿ. ಈಗ ಬಂದ ಅಣ್ಣ. ದಾರಿಗಿರಿ ತೆಪ್ಕಾಟ್ ಆದತ್ತು.
ತೆಪ್ಕೊಟ್ಟು ಆಗೋದಿಲ್ಲ ಬಾ ಅಣ್ಣ, ಫೋಟೋ ಹೊಡ್ಕೊಂಡು ಅವ್ರು ಫೋನ್ ಹಚ್ಚಾಕದಾರಣ್ಣ.
ಹಾಂ,
ಇವ್ರೇನು ಗಾಡಿ ತಗೊಂಡು ಕುರಿಗೆ ಹೋದ್ರು ಏನು ಅಂತ ಅನ್ನೋ ಚಿಂತೆ ಐತೈತೆ ನಾವಲ್ಲಿ.
ಛತ್ರಪತಿ ಶಿವಾಜಿ ಮಹಾರಾಜನಂತ ಮೂರ್ತಿ ಐತಿ. ಕೋಳಿ ಪಳಿ ಇದ್ದಾವ ಪಾಯಪ್ಪ.
ಮೆಲ್ಲಕ್ಕೆ ಹೋಗೋಣ ಬಾ ಅಣ್ಣ.
ಹ್ಞೂ, ಏನು ಮಾಡ್ತಿ, ಒತ್ಲೆ ಒತ್ಲೆ ಓಡಿಸಿ ನೋಡುವನ ಅಂದ್ರೆ ಅಂಥ ರೋಡ ಸಿಗ್ಲಿಲ್ಲ ನಮಗೆ.
ಹಾಂ
ಈ ತಾರಿ ಎಂಥ ರೋಡ್ ಬಿಟ್ಟು ಹೊಡ್ಕೊಂಬಂದೇವು ಅಂದ್ರೆ ನಿಮಗೆ ತೋರಿಸ್ತಂಬರ್ರಿ. ಮುಂದೆ ಗುಂಡಿ, ಹೊಂಡ, ನೀರ, ಮಲ್ನಾಡು ಪ್ರದೇಶದೊಳಗೆ ಬಂದವಿ. ಇದು ಹಾನಗಲ್ ತಾಲೂಕು ಅಣ್ಣ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ, ಊರ
ಹಾಂ, ಎಲ್ಲಿ ತಗೋಬೇಕು? ಊರು ಎಲಿವಾಳ.
ಎಲಿವಾಳ. ಎಲಿವಾಳ ಗ್ರಾಮದಾಗ ಮದ್ವೆಗೆ ಬಂದಾರಣ್ಣ. ಮದ್ವೆಗೆ ಬಂದು ತಿಂಡಿಲೆ ತಾರು ಓಡ್ಸಾಡ್ಕೊತ ಬಂದವಿ. ಇದು ಯಾವ್ದೋ ಊರೈತಿ, ಊರ ಹೆಸ್ರು ಗೊತ್ತಿಲ್ಲಿದ.
ಹುಲ್ಲತ್ತಿ ಅಂತ ಹೇಳೋಣ.
ಇದು ಹುಲ್ಲತ್ತೆ.
ಹಾಂ,
ಹಾಂ, ಹುಲ್ಲತ್ತಿ ಊರಾಗದೇವು. ಹುಲ್ಲತ್ತಿ ಊರಾಗ ರೋಡ್ನ್ಯಾಗ ಜವಾರಿ ಹುಂಜಗಳ ಕೋಳಿಗಳ ಓಡಾಡತ್ತಾವು.
ಸಾರಾಗಿರೋ ಮಸ್ತ್ ಆಗಿತ್ತು
ಸಾರಾಗ್ಯಾರ ಮಸ್ತ್ ಆಕಿತ್ತು ಕರೆ, ಸಾರು ಬ್ಯಾಡಣ ಈಗ. ಅಲ್ಲಿ ತಿಂಡಿಲೇ ಮದ್ವೆ ಊಟ ಮಾಡ್ಸ್ಯಾರಣ್ಣ ಪಾಪ.
ಊಟ.
ಈಗ ಅಲ್ಲಿ ಒಂದು ಪೆಟ್ಟ ಉಪ್ಪಿಟ್ಟ ಮಂಡಕ್ಕಿ ಹೊಡೆದ ಬಂದೆವು ನಾಷ್ಟಾಕ. ಈಗ ಮತ್ತೊಂದು ಪಟ್ಟು ಹೋಗಿ ಏನೇನು ಮಾಡ್ಯಾರ ನೋಡ್ಕೊಂಡ ಹತ್ತೋದಣ್ಣ ತಿಂದ ಶಿಸ್ತ. ನೀರಿನ ಹೊಂಡ ಗುಂಡಿ ತೋರ್ಸನ್ ಬರ್ರಿ ನಿಮಗೆ ಮುಂದೆ. ಇದು 4x4 ಕಾರಿಗೆ ಅಂಥವು ತಾರಕ್ಕೆ ಅಂಥದ್ದು ಬೇಕು ಗುಂಡಿಗಳು ಅಂತಾರ. ಆಹಾ, ಏನು ಹರ್ನೋ ಬಿ ತಿಂಡಿಲಿ ಐತಲ್ಲ ಒಣ ಇದ್ರದ್ದು
ಹಂಗನೋಣ ತಾರ್ ಅನ್ಸ್ಕೊಂಡದ್ದು ಹೆಂಗಣ್ಣ ಅದ ಹಂಗೈತಣ್ಣ.
ವ್ಯಾಲಿ. ಹಾಂ, ಇಲ್ಲಿ ಐತಿ ನೋಡ್ರಿ, ಏನೋ ಬರಿತಾರಪ್ಪ ಇದ್ರೊಳಗೆ. ಬಂದು ಗಪ್ರ ಗುಂಡಿ ತೋರಿಸ್ತಾನೆ ನಿಮಗೆ ಮೊದಲು. ಆಹಾ, ಗುಂಡಿ ಹೊಂಡ.
ನಾವು ಲೈಲ್ಯಾಂಡ್ ಹೊಡೆದಂಗೆ ಹೊಡೆಯದೇವ್ರಿ.
ಅಶೋಕ್ ಲೇಲ್ಯಾಂಡ್ ಹೊಡೆದ ಇವ. ಅದೊಂದು ಹಾಡ್ನ್ಯಾಗ ಹಾಕಿದ್ದು ಶಿವರಾಜನ ಏನು ಸಂಚಾರಿ ಸಾರಥಿ ಅಶೋಕ್ ಲೇಲ್ಯಾಂಡ. ಏ ಯಪ್ಪ ಯಪ್ಪ ಯಪ್ಪ, ಏನು ಅಣ್ಣ ಇದು?
ತಾರ್ ಅಂದ್ರೆ ಹಂಗ ಅನ್ನದ ತಾರ್
ತಾರಲ್ಲ ಅಣ್ಣ, ತಾರ
ನೋಡ. ಮತ್ತೆ ಹೋಗ್ಬೇಕಣ್ಣ ಎಲ್ಲಾದ್ರು.
ನೋಡಿ ನೀರಿನ ಹೊಂಡ ಗುಂಡಿ.
ಅಲ್ಲಣ್ಣ, ಗುಡ್ಡ ಜಿಗ್ಸೋದು ತೋರಿಸ್ತಾರೋ, ಕಾಲೇಜ್ ಜಿಗ್ಸೋದು ಯಾಕೆ ತೋರಿಸ್ತಾರ? ಅದಕ್ಕೆ ಹೊಡ್ಯಾಗತ್ತ ನೋಡ. ನಾಳೆ ಬಾಳೋಣ ಇಡೀ ನೋಡಿ ಎಲ್ಲಿ ಹೋಗಿರಿಪ್ಪ ಅನ್ಬೇಕು.
ಆ ಕಿಸ್ಬಾಗಿ ಹೇಳೇ ತೊಗೊಂಬಂದ ನೋಡಿ ನಾ.
ಅಲ್ಲ ಇಳಿದೇವಣ್ಣ, ಇಡೀ ನೋಡಿ ಅನ್ಬೇಕಣ್ಣ ಅವ.
ಕರೆ ಇದಕ್ಕೆ ಹೋಗಿರೇನು ನೀವು ತಗೋದಂತೇಳಿ.
ಹಾ,
ಏನು ರೋಡ್ ಸಿಕ್ಕತ್ತೋಣ ನಾವು ತಾರ್ ತಂತದಕ್ಕ.
ಏ ಭಾರಿ ಬೆಸ್ಟ್ ಅಣ್ಣ.
ಆ
ಕಣ್ಣು ಮುಚ್ಚಿ ಕಣ್ಣು ತೆರಿ ಕೊಡೋದು ಹೊಂಟೈತಣ್ಣ. ಕೆರೆ ತೋರ್ಸಣ.
ಜರಿ ತೋರಿಸಿದ್ನಣ್ಣ. ನಮ್ಮ ಕಡೆ ರಟ್ಟಾಳಿ ಕಡೆ ಆಗಿರೋ ಭಾರಿ ಇದ್ವು ಅಣ್ಣ ರೋಡ್ಗಳ.
ಹೌದಣ್ಣ,
ಏನು ಅಣ್ಣ.
ಇರ್ಲಿ ಬಾ ಅಣ್ಣ, ಮತ್ತೆ ಏನು ಮಾಡೋದಾಗಲ್ಲಣ್ಣ.
ಹಾಂ, ಸದ್ಯಕ್ಕೆ ಈಗ ಸಾಕ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಮತ್ತೊಮ್ಮೆ ಟೈಮ್ ಸಿಕ್ಕಾಗ ಬಾಳು ಬೆಳಗುಂದಿ ಅನ್ನೋ ಜೋಡಿ ಇದೆ ತಾರ್ಗಾಡಿನ ಕುತ್ಕೊಂಡು ವಿಡಿಯೋ ಮಾಡಿ ಇದ್ರ ಬಗ್ಗೆ ಇರುವಂಥ ಏನೋ ಒಂದು ಸ್ವಲ್ಪ ಆಪ್ಷನ್ಗಳಾಗಲಿ, ಏನು ಸಿಸ್ಟಮ್ಗಳಾಗಲಿ, ಏನೇನು ಇದಾವೆ ಇದ್ರ ಬಗ್ಗೆ ತಿಳ್ಕೊಳೋನು. ಈಗ ಭಾಳ ಶಿವಣ್ಣನೂ ಏನು ಗೊತ್ತಿಲ್ಲ, ನನಗೂ ಏನು ಗೊತ್ತಿಲ್ಲ ಅದ್ರ ಬಗ್ರ. ಅನ್ನ ಗಾಡಿ ಹೊಡೆದ್ರೆ ಗೊತ್ತೈತಿ, ನನಗೆ ಅದು ಗೊತ್ತಿಲ್ಲ.
ಗಾಡಿ.
ಹಾಗಾಗಿ ಟೈಮ್ ಸಿಕ್ಕಾಗ ಮತ್ತೆ ಮಾಡೋಣತ್ತ. ಮತ್ತು ಮುಂದಿನ ಹೊಡ್ಯೋದಾಗ ಎಲ್ಲರಿಗೂ ಸಿಗ್ತೇವೆ. ಸದ್ಯಕ್ಕೆ ಈಗ ಮದ್ವೆಗೆ ಬಂದೆವು, ಹೋಗಿ ಫೋಟೋ ಹೊಡ್ಕೊಂಡು ಊಟ ಮಾಡಿ ಯೂನಿಕಾರ್ನ್ ಹತ್ತಿ ಜಾಗ ಬಿಡ್ತೇವೆ ರೀ. ಎಲ್ಲರಿಗೂ ಮತ್ತೆ ಮುಂದಿನ ವಿಡಿಯೋ ಸಿಗ್ತಾನೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.